su from so ಅಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಮೂವಿದ ಒಂದು ಕಲೆಕ್ಷನ್ ಡೀಟೇಲ್ಸ್ ಅನ್ನ ತಿಳ್ಕೊಳ್ಳೋಣ. ಮೊದಲನೇ ದಿನ ಇದು ಹೆಚ್ಚು ಒಂದು ಪ್ರಚಾರ ಆಗಿರ್ಕಿಲ್ಲ, ಆ ಕಾರಣಕ್ಕೆ zero point seven eight crores ಅನ್ನ ಮೊದಲನೇ ದಿನ ಸಂಪಾದನೆ ಮಾಡ್ತೈತಿ. ಆ ನಂತರ ಎರಡನೇ ದಿನ ಎರಡು ಪಾಯಿಂಟ್ ಒಂದು ಏಳು ಕೋಟಿ, ಆನಂತರ ಮೂರನೇ ದಿನ ಮೂರು ಪಾಯಿಂಟ್ ಐದು ಕೋಟಿಯನ್ನು ಸಂಪಾದನೆ ಮಾಡ್ತೈತಿ. ಆನಂತರ ನಾಲ್ಕನೇ ದಿನ ಮೂರು ಪಾಯಿಂಟ್ ಜೀರೋ ಐದು ಕೋಟಿ, ಆನಂತರ ಐದನೇ ದಿನಕ್ಕೆ ಬಂದ್ರೆ ಮೂರು ಪಾಯಿಂಟ್ ಐದು ಕೋಟಿ ಸಂಪಾದನೆ, ಆನಂತರ ಆರನೇ ದಿನ ಮೂರು ಪಾಯಿಂಟ್ ಐದು ಕೋಟಿ, ಆನಂತರ ಏಳನೇ ದಿನ ಮೂರು ಪಾಯಿಂಟ್ ಏಳು ಐದು ಕೋಟಿ. ಅಂದ್ರೆ ಟೋಟಲ್ ಆಗಿ ಒಂದು ವಾರ ಆಕೈತಿ. ಈ ಒಂದು ವಾರ ಒಳಗೆ ಇಪ್ಪತ್ತು ಕೋಟಿ ಪಾಯಿಂಟ್ ಹದಿನೈದು ಅಂದ್ರೆ ಇಪ್ಪತ್ತು ಕೋಟಿ ಹದಿನೈದು ಲಕ್ಷ ಇದರ ಸಂಪಾದನೆ ಆಕೈತಿ. ಆನಂತರ ಎಂಟನೇ ದಿನಕ್ಕೆ ಬಂದ್ರೆ ಮೂರು ಪಾಯಿಂಟ್ ಎಂಟು ಕೋಟಿಯನ್ನು ಸಂಪಾದನೆ ಮಾಡ್ತೈತಿ. ಆನಂತರ ಒಂಬತ್ತನೇ ದಿನ ಐದು ಪಾಯಿಂಟ್ ನಾಲ್ಕು ಕೋಟಿ, ಅಂದ್ರೆ ಇಲ್ಲಿ ಫುಲ್ ಹವಾಗಿತ್ತು ಈಗ, ಆ ಕಾರಣಕ್ಕೆ ಇಷ್ಟು ಸಂಪಾದನೆ ಮಾಡ್ತೈತಿ. ಆನಂತರ ಹತ್ತನೇ ದಿನ ಇದರ ಆಲ್ ಟೈಮ್ ಹೈಯನ್ನು ಸಂಪಾದನೆ ಮಾಡ್ತೈತಿ, ಅಂದ್ರೆ ಆರು ಪಾಯಿಂಟ್ ಐದು ಐದು ಕೋಟಿ. ಅಂದ್ರೆ ಇದು ಯಾವುದೂ ಡೇ ಕೂಡ ಅಷ್ಟು ಸಂಪಾದನೆ ಆಗಿರ್ಕಿಲ್ಲ, ಅಷ್ಟು ಹತ್ತನೇ ದಿನ ಸಂಪಾದನೆ ಆಕೈತಿ. ಅದರ ಟೋಟಲ್ ಅಮೌಂಟ್ ಎಷ್ಟು ಅಂದ್ರೆ ಆರು ಪಾಯಿಂಟ್ ಐದು ಐದು ಕೋಟಿ. ಆನಂತರ ಹನ್ನೊಂದನೇ ದಿನಕ್ಕೆ ಬಂದ್ರೆ ಮೂರು ಪಾಯಿಂಟ್ ಏಳು ಕೋಟಿ, ಆನಂತರ ಹನ್ನೆರಡನೇ ದಿನ ಮೂರು ಪಾಯಿಂಟ್ ನಾಲ್ಕು ಕೋಟಿ, ಆನಂತರ ಹದಿಮೂರನೇ ದಿನ ಎರಡು ಪಾಯಿಂಟ್ ಎಂಟು ಕೋಟಿ, ಆನಂತರ ಹದಿನಾಲ್ಕನೇ ದಿನಕ್ಕೆ ಬಂದ್ರೆ ಎರಡು ಪಾಯಿಂಟ್ ಎರಡು ಐದು ಕೋಟಿ. ಆನಂತರ ಟೋಟಲ್ ಎರಡು ಎರಡು ವಾರದ ಸೇರಿಸಿ ಅಂದ್ರೆ ಒಂದನೇ ವಾರದ ಬಿಟ್ಟು ಎರಡನೇ ವಾರದಷ್ಟ ಇಪ್ಪತ್ತೇಳು ಕೋಟಿ ಒಂದು ಒಂಬತ್ತು ಲಕ್ಷ ಒಂದು ಸಂಪಾದನೆ ಆಕೈತಿ. ಆನಂತರ ಹದಿನೈದನೇ ದಿನ ಮೂರು ಕೋಟಿ ಅಂದ ಸಂಪಾದನೆ ಮಾಡ್ತೈತಿ. ಅಂದ್ರೆ ಟೋಟಲ್ ಆಗಿ ಈ ಹದಿನೈದು ದಿನದೊಳಗೆ ಟೋಟಲ್ ಅರ್ನಿಂಗ್ ಎಷ್ಟಂದ್ರೆ ಐವತ್ತೊಂದು ಕೋಟಿ ಜೀರೋ ಪಾಯಿಂಟ್ ಫೈವ್ ಕ್ರೋಸ್, ಅಂದ್ರೆ ಐವತ್ತೊಂದು ಪಾಯಿಂಟ್ ಜೀರೋ ಐದು ಕೋಟಿ ಒಟ್ಟ ಟೋಟಲ್ ಆಗಿ ಓವರಾಗಿ ಇಲ್ಲಿವರೆಗೂ ಸಂಪಾದನೆ ಮಾಡೈತಿ. ಅಂದ್ರೆ ಅಂದ್ರೆ ಕೇವಲ ನಾಲ್ಕರಿಂದ ಆರು ಕೋಟಿ ಬಜೆಟ್ ಒಳಗ ಒಂದು ಕ್ರಿಯೇಟ್ ಆದ su from so movie ಇವತ್ತು ಐವತ್ತು ಒಂದು ಕೋಟಿ ಪ್ರಾಫಿಟ್ ಅನ್ನ ಪಡ್ಕೊಂಡೈತಿ. ಅಂದ್ರ ನೀವೇ ಯೋಚನೆ ಮಾಡ್ರಿ ಎಷ್ಟು ಲೆವೆಲ್ ಒಳಗ ಒಂದು ಪ್ರಾಫಿಟ್ ಅಂತೇಳಿ. ಅಂದ್ರ ನಾವು ಒಂದು ನೂರು ಕೋಟಿ ಹಾಕಿ ಎರಡು ನೂರು ಕೋಟಿ ಹಾಕಿ ಸಂಪ ಒಂದು ಮೂವಿ ಮಾಡ್ಕಸ ಅದು ಕೇವಲ ಹತ್ತು ಕೋಟಿಯನ್ನ ಕೂಡ ಸಂಪಾದನೆ ಮಾಡದೇ ಇರುವಂಥ ಮೂವಿಗಳು ಅನೇಕ ನೋಡಿದವು. ಬಟ್ ಕೇವಲ ನಾಲ್ಕರಿಂದ ಆರು ಕೋಟಿ ಒಂದು ಹಾಕಿ ಐವತ್ತು ಒಂದು ಕೋಟಿಯನ್ನು ಸಂಪಾದನೆ ಮಾಡಿದ ನಮ್ಮ ಕನ್ನಡ ಇಂಡಸ್ಟ್ರಿ ಮೂವಿ ಅಂದ್ರೆ ಅದು su from so movie ಅಂತೇಳಿ ಹೆಮ್ಮೆ ಅಂದ್ರೆ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಇಡೀ ಹಿಂದಿ ರಿವ್ಯೂವರ್ಸ್ಗಳು ಸದ್ಯಕ್ಕೆ ಅನೇಕ ಜನ ನೋಡಿರ್ಬೋದು ನಾವು ಹಿಂದಿ ರಿವ್ಯೂಗಳು ಹಿಂದಿ ಮೂವಿ ರಿವ್ಯೂ ಮಾಡೋರ ಈಗ ಕನ್ನಡ ಮೂವಿ ಆದ ಸು ಫ್ರಮ್ ಸೋ ಮೂವಿದ ರಿವ್ಯೂ ಮಾಡತ್ತಾರ. ಅಂದ್ರೆ ಯಾವ ಲೆವೆಲ್ ಒಳಗೆ ಸು ಫ್ರಮ್ ಸೋ ಮೂವಿದ ಹೈಪ್ ಹೆಚ್ಚಾಗೈತೆ ಅಂತ ನೋಡ್ರಿ. ಮತ್ತು ಅದೇ ರೀತಿ ಸು ಫ್ರಮ್ ಸೋ ಮೂವಿ ಬಿಟ್ಟ ಒಂದು mahavatara narasimha movie ಕೂಡ ಆಲ್ ಟೈಮ್ ಹೈ ಒಳಗಂದ್ರ ಈ ಎನಿಮೇಷನ್ ಮೂವಿ ಏನು ಎನಿಮೇಷನ್ ಕ್ರಿಯೇಟ್ ಮಾಡತ್ತಾರಲ್ಲ ಮೂವಿ, ಅದ್ರೊಳಗೆ ಒಂದು ಹೈಯನ್ನು ಕ್ರಿಯೇಟ್ ಮಾಡ್ಕೊಂತ ಅದು ಮೂವ್ ಆಗೈತಿ. ಅಂದ್ರೆ ಯಾವ ರೀತಿಯಾಗಿ ನಮ್ಮ ಸೌತ್ ಇಂಡಿಯಾದು ಮೂವಿಗಳ ಯಾವ ರೀತಿಯಾಗಿ ಹೈಯನ್ನು ಕ್ರಾಸ್ ಮಾಡ್ಕೊಂತ ಹೊಂಟಲ್ಲ, ಇದು ಒಂಥರ ಹೆಮ್ಮೆಯ ವಿಷಯ. ಮತ್ತು ಇದುವರೆಗೂ ಮಹಾವತಾರ ನರಸಿಂಹ ಯಾರು ನೋಡಿಲ್ಲ ಅದು ನೋಡ್ರಿ. ಯಾವ ಕಾರಣಕ್ಕಂದ್ರೆ ಹತ್ರಗಂತ್ರಿ ಅಲ್ಟಿಮೇಟ್ ಲೆವೆಲ್ ಅದು ಗ್ರಾಫಿಕ್ಸ್ ಆಗಲಿ ಮತ್ತು ಕ್ಯಾರೆಕ್ಟರ್ ಡಿಸೈನ್ ಆಗಲಿ ಅದು ಕೂಡ ಅಲ್ಟಿಮೇಟ್ ಲೆವೆಲ್ ಐತಿ. ಆನಂತರ ನಮ್ಮ su from so movie ಅಂತ್ರಿ ಏನು ಹೇಳೋದ್ರಿ, ಕಾಮಿಡಿನ ಕಾಮಿಡಿ, ಆ ಲೆವೆಲ್ ಕಾಮಿಡಿ ಇದುವರೆಗೂ ನಾ ಕನ್ನಡ ಮೂವಿ ಒಳಗೆ ಯಾವ್ದ್ರಾಗೂ ನೋಡಿಲ್ಲ ಅಷ್ಟು ಮಟ್ಟಿಗೆ ಕಾಮಿಡಿ ಪ್ಲಸ್ ಎಮೋಷನ್ ಕೂಡ ಐತಿ. ಅಂದ್ರೆ ಲಾಸ್ಟಕ್ಕೆ ಎಮೋಷನ್ ಒಂದು ಇದ್ರು ನೋಡ್ತೇವು, ಯಾರು ಕೂಡ ಊಹೆ ಮಾಡದಂಥ ಎಂಡಿಂಗ. ನಮ್ಮ ರವಿ ಅಣ್ಣನ ಲಾಸ್ಟಕ್ಕೆ ಮದುವೆ ಆಗೋದು ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ. ಈ ಮದುವೆ ಅಲ್ಲೇ ಆಗ್ಬೇಕಾಗಿತ್ತು, ಅವರ ಆಕಾರು ಅದು ಕೂಡ ಇಂಟ್ರೆಸ್ಟಿಂಗ್ ಫ್ಯಾಕ್ಟ. ಈ ಒಂದು ಸು ಫ್ರಮ್ ಸೋ ಮೂವಿದ ಮೇನ್ ಕ್ಯಾರೆಕ್ಟರ್ ರವಿ ಅಣ್ಣ. ರ- ಅದೆಲ್ಲ ಗೊತ್ತೈತಿ ನಮ್ಗೆ. ಈ ಥರ ಸ್ಟೋರಿ, ಅಶೋಕನ ಮ್ಯಾಗ ಭೂತ ಬರ್ತೈತಿ, ಅದು ಭೂತ ಅಂತೇಳಿ ಸುಳ್ಳು ಆ್ಯಕ್ಟಿಂಗ್ ಮಾಡ್ತಿರ್ತಾನು. ಬಟ್ ಅದ ಮುಂದೆ ಅದ ಆ್ಯಕ್ಟಿಂಗನ ಆ ಹುಡುಗಿಗೆ ಒಂದು ಹೆಲ್ಪ್ ಆಕೈತಿ. ಈ ರೀತಿಯಾಗಿ ಒಂದು su from so full comedy movie ಐತಿ. ಇದ್ರ ಕಲೆಕ್ಷನ್ ಡೀಟೇಲ್ಸ್ ಇದಾಗಿತ್ತು. ಐವತ್ತೊಂದು ಕೋಟಿಯನ್ನು ಸಂಪಾದನೆ ಮಾಡುವ ಮೂಲಕ ಒಂದು su from so movie ಈಗ ದಾಖಲೆಯನ್ನು ಬರ್ಕೊಂತ ಮುಂದೆ ಸಾಕೈತಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಅವರ ಮೂವಿದ ರಿವ್ಯೂ ಬೇಕಾಗಿದ್ರೆ ಕೆಳಗಡೆ ಕಾಮೆಂಟ್ ಮಾಡಿರಿ.